ಸರ್, ಇದು ಎಂಟು ಎಕರೆದಲ್ಲಿ ಪ್ಲಾಂಟೇಶನ್ ಮಾಡಿದ್ದೀನಿ ಸರ್. ಎಂಟು ಎಕರೆದಾಗ ಬೆಡ್ ಮಾಡಿದ್ದೀನಿ.
ಓಹೋ ಹೋ ಹೋ ಎಂಟು ಎಕರೆಕ್ಕೂ ಇದೇ ರೀತಿ ಮಾಡಿರಿ ಸರ್?
ಎಂಟು ಎಕರೆಕ್ಕೂ ಇದೆ ಅದು.
ಈಗ ಅಂತರ ಎಷ್ಟ ಸರ್ ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಹತ್ತು ಅಡಿ ಇಟ್ಟಿದ್ದೀನಿ, ಸಾಲಿನಿಂದ ಸಾಲಿಗೆ ಇಪ್ಪತ್ತು ಅಡಿ ಇಟ್ಟಿದ್ದೀನಿ.
ಹಾಂ ರೀ.
ಅಲ್ಲೇ ಅದ.
ಸಾಲಿನ ಸಾಲಿಗೆ ಇಪ್ಪತ್ತಡಿ.
ಅದ್ರ ಸಲುವಾಗಿ ಇದು ನ್ಯೂಸೆಲ್ಲರ್ ಅಂತೇಳಿ ಅಲ್ಲಿ ತಂದೀವಿ ಸರ್. ಇಷ್ಟಕ್ಕೆ ಮೊದಲು ನಾವು ಬೆಳೆದದ್ದು ಜಂಬೇರ ಅಂತೇಳಿ ಒಂದು ವೆರೈಟಿ ಬೆಳೆದಿದ್ದು ಆಂಧ್ರದಿಂದ ತಂದು.
ಹ್ಞೂ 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 ಹ್ಞೂ
ಆಮೇಲೆ ರಂಗಪುರ್ ಅಂತೇಳಿ ಒಂದು ತಿರುಪತಿ ಯೂನಿವರ್ಸಿಟಿನಿಂದ ತರಿಸಿದ್ದೆ ಸರ್.
ಹ್ಞೂ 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 ಇದು
ಅದನ್ನು ಅದು ಇವಾಗ ನನ್ನ ಬಳಿ ವೆರೈಟಿ ಜಂಬೇರ ಕಂಪ್ನಿಯಿಂದ ಒಂದು ಐದರಿಂದ ಆರು ವರ್ಷ ಅಂತ ಹೇಳ್ಯಾರ ರೀ.
ಹ್ಞೂ
ಸರಿಯಾಗಿ ತೆಗಿಲಾರ್ದಾಗ ನಾವು ಯೂಸ್ ಮಾಡಿದ ಒಂದು ಒಂದು ಏಳೆಂಟು ವರ್ಷ ಬರ್ಬೋದು ಸರ್.
ಏಳೆಂಟು ವರ್ಷ ಬರ್ತದೆ ಸರ್.
ಏಳೆಂಟು ವರ್ಷ ಬರ್ತದೆ.
ಸರ್, ಇದು ಏನು ಸೈಜ್ನಾಗ ಅವ್ರಿ ಇವು ಬಂಡಲ್?
ಇದು ನೂ ಒಂದು ಮೀಟ್ರ್ ಇಂಟು ನೂರು ಮೀಟ್ರ್ ಅದ ರೀ ಬಂಡಲ್.
ಹ್ಞೂ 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 ಹ್ಞೂ
ಹ್ಞೂ ನಾವು ಎರಡು ಹಾಕೀವಿ, ಈ ಕಡೆ ಒಂದು ಹಾಕೀವಿ, ಆ ಕಡೆ ಒಂದು ಹಾಕೀವಿ.
ಹ್ಞೂ ಹ್ಞೂ
ನವಂಬರ್ದಾಗ ಬಿಟ್ಟೆವಂದ್ರೆ ಏಪ್ರಿಲ್ ಮೇ ಲಾಸ್ಟ್ ವೀಕ್ ತನಕ ಬರ್ತದೆ. ನಾವು ಅವಾಗ ಏನು ಉಳ್ಸಂಗಿಲ್ಲ, ಯಾಕಂದ್ರೆ ಒಳ್ಳೆ ರೇಟ್ ಇರ್ತದೆ ಮಾರ್ಕೆಟ್ದಾಗ.
ಹ್ಞೂ ಹ್ಞೂ ಹಾಂ ರೀ.
ಬೇಸಿಗೆ ಇರ್ತದೆ, ಜ್ಯೂಸಿಗೆ ಭಾಳ ರೇ ಡಿಮ್ಯಾಂಡ್ ಇರ್ತದೆ ಇದಕ್ಕೆ.
ಹ್ಞೂ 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 ಹ್ಞೂ
ಎಷ್ಟಾದ್ರೂ ಬರ್ದು ಎಲ್ಲ ಕಾಯಿ ಹರಿದು ಕಳಿಸ್ತೀವಿ ಅವಾಗ. ಹಾಂ
ಹ್ಞೂ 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 ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ಒಬ್ಬ ವಿಶೇಷವಾದಂಥ ರೈತರು ವಿಭಿನ್ನ ಪದ್ಧತಿಯಲ್ಲಿ ಕೃಷಿನ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ mosambi ಕೃಷಿ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ಇಲ್ಲಿ ಒಂದು ವಿಶೇಷ ರೀತಿಯ ಪದ್ಧತಿಯನ್ನು ಅಳವಡಿಸ್ಕೊಂಡು mosambi ಗಿಡಗಳನ್ನು ನಾಟಿ ಮಾಡಿದ್ದಾರೆ. ಇದ್ರದ್ದು ಏನು ವಿಶೇಷತೆ ಇದೆ, ಯಾವ ರೀತಿ ಮಾಡಿದ್ದಾರೆ ಮತ್ತು ಇದರಲ್ಲಿ ಯಾವ ರೀತಿ ಇವ್ರಿಗೆ ಅನುಭವ ಇದೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನನ್ನ ಹೆಸರು ರಾಜು ಆಮಟಿ ಅಂತೇಳಿ, ಗ್ರಾಮ ತೊಲ್ಮಾಂಬಡಿ, ಸೇಡಂ ತಾಲೂಕು, ಕಲಬುರಗಿ ಜಿಲ್ಲೆ.
ಸರ್, ನಿಮ್ಮದು ಟೋಟಲ್ ಎಷ್ಟು ಎಕರೆ ಹೊಲ ಆದ್ರಿ? ಏನೇನು ಬೆಳೆಗಳನ್ನು ಬೆಳೀತಾ ಇದ್ರಿ ಸರ್?
ಸರ್, ನಮ್ಮದೊಂದು ನಲ್ವತ್ತು ಎಕರೆ ಒಟ್ಟು ಜಮೀನಿದೆ ರೀ. ಅದ್ರದಾಗ ಒಂದು ಇಪ್ಪತ್ತು ಎಕರೆ ನಾವು ವಿವಿಧ ರೀತಿಯ ತೋಟಗಾರಿಕೆ ಬೆಳೆಗಳನ್ನು ಬೆಳೀತಾ ಇದ್ದೀವಿ.
ಹಾಂ ಸರ್.
ಒಂದು ಇಪ್ಪತ್ತು ಎಕರೆ ಬಯಲು ಪ್ರದೇಶ ಅದ.
ಹಾಂ ಸರ್, ಇಪ್ಪತ್ತು ಎಕರೆ ಒಣ ಬೇಸಾಯ, ಇಪ್ಪತ್ತು ಎಕರೆ ನೀರಾವರಿ ಮಾಡ್ತಾಯಿದ್ರಿ.
ಹಾಂ ಸರ್. ಒಣ ಬೇಸಾಯ, ನೀರಾವರಿ ಅದ.
ಇಲ್ಲಿ ಒಂದು ವಿಶೇಷ ರೀತಿಯಲ್ಲಿ ಬೆಡ್ಗಳನ್ನು ನಿರ್ಮಾಣ ಮಾಡಿದಿರಿ. ಇದ್ರದ್ದು ಏನಾದ್ರಿ ಸ್ವಲ್ಪ ನಮ್ಗೆ ಎಕ್ಸ್ಪ್ಲೇನ್ ಮಾಡಿರಿ ಸರ್.
ಸರ್, ಇದು ನಾನು ಇಷ್ಟಕ್ಕೆ ಮೊದಲು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಎರಡು ಸಾವಿರ ಇಸ್ವಿಯಲ್ಲಿ mosambi ಬೆಳೆದಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನು ಮಾಡಿದೆ, ಸಾಮಾನ್ಯ ಪದ್ಧತಿಯಲ್ಲಿ ಸಾಧಾರಣವಾಗಿ ಎಲ್ಲ ರೈತರು ಬೆಳೀತಕ್ಕಂಥ ಇದರಲ್ಲಿ ಭೂಮಿಯಲ್ಲಿ ಗುಂಡಿ ತೆಗೆದು ಅದರಲ್ಲಿ ಬೆಳೆದಿದ್ದೆ.
ಹಾಂ ರೀ. ಹ್ಞೂ
ಅದಕ್ಕೆ ಇದಕ್ಕೆ ಸ್ಪೆಷಲ್ ಏನಂತಂದರೆ, ಅದು ಒಂದು ಮಳೆ ಬಂದರೆ ನೀರು ನಿಂದು ನೀರು ನಿಂತು ಬುಡಕ್ಕೆ ಸ್ವಲ್ಪ ನೀರು ಹತ್ತಿ ಆಮೇಲೆ ಬೇರುಗಳು ಕೊಳೆತು ಗಿಡ ಸಾಯ್ಲಕ್ಕ ಇದಾಯ್ತು ಸರ್.
ಹಾಂ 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 ಹಾಂ
ಹಂಗಾಗಿ ಅದನ್ನು ಪದ್ಧತಿನ ಈ ಸಲ ಸ್ವಲ್ಪ ಚೇಂಜ್ ಮಾಡಿದೆವು. ಬೆಡ್ ಮಾಡೀನಿ, ಒಂದು ಎರಡು ರಿಂದ ಎರಡೂವರೆ ಅಡಿ ಅಗಲ ಹೈಟ್ ಮಾಡಿದ್ದೀನಿ. ಆಮೇಲೆ ಒಂದು ಐದು ಅಡಿ ಅಗಲ ಮ್ಯಾಲ ಸರ್ಫೇಸ್ ಅದ ಸರ್. ಇದಕ್ಕೆ ಹಾಂ
ಓಹೋ, ಅಂದ್ ಈ ಈ ಪ್ರತಿ ಎಷ್ಟು ಎಕರೆದಾಗ ಮಾಡಿರಿ ಸರ್ ಇದು?
ಸರ್, ಇದು ಎಂಟು ಎಕರೆದಲ್ಲಿ ಪ್ಲಾಂಟೇಶನ್ ಮಾಡಿದ್ದೀನಿ ಸರ್. ಎಂಟು ಎಕರೆದಾಗ ಬೆಡ್ ಮಾಡಿದ್ದೀನಿ.
ಓಹೋ ಹೋ ಹೋ ಎಂಟು ಎಕರೆಕ್ಕೂ ಇದೇ ರೀತಿ ಮಾಡಿರಿ ಸರ್?
ಎಂಟು ಎಕರೆಕ್ಕೂ ಇದೆ ಅದು.
ಈಗ ಅಂತರ ಎಷ್ಟ ಸರ್ ಗಿಡದಿಂದ ಗಿಡಕ್ಕೆ?
ಗಿಡದಿಂದ ಗಿಡಕ್ಕೆ ಹತ್ತು ಅಡಿ ಇಟ್ಟಿದ್ದೀನಿ, ಸಾಲಿನಿಂದ ಸಾಲಿಗೆ ಇಪ್ಪತ್ತು ಅಡಿ ಇಟ್ಟಿದ್ದೀನಿ.
ಹಾಂ ರೀ. ಸಾಲಿನ ಸಾಲಿಗೆ ಇಪ್ಪತ್ತಡಿ ರೀ.
ಇಪ್ಪತ್ತು ಅಡಿ.
ಹಾಂ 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 ಇದು ಈ ರೀತಿ ಬೆಡ್ ಮಾಡ್ಬೇಕಾದ್ರೆ ಇದ್ರೊಳಗೆ ಏನೇನು ಮಿಕ್ಸ್ ಮಾಡಿರಿ ಸರ್?
ಹಾಂ ಇದು ಸರ್, ಬೆಡ್ ಮಾಡ್ಬೇಕಾದ್ರೆ ಏನು ಮಿಕ್ಸ್ ಮಾಡಿಲ್ಲ, ಇತ್ತು ಇರ್ತಕ್ಕಂಥ ಮಣ್ಣಿನಿಂದ ಬೆಡ್ ಮಾಡೀವಿ.
ಹ್ಞೂ
ಇಡಬೇಕಾದ್ರೆ ಸ್ವಲ್ಪ ತೆಗ್ದು ತೆಗೆದು ಇದರಲ್ಲಿ ಬೇವಿನ ಹಿಂಡಿ, ಆಮೇಲೆ ಫ ಕೆಮಿಕಲ್ ಫರ್ಟಿಲೈಸರ್ಸು, ವ್ಯಾಮು, ಆಮೇಲೆ ನೀಮ್ ಕೇಕು ಎಲ್ಲ ಇದು ಮಾಡಿ ಹಾಕಿ ಇದು ಮಾಡೀವಿ ಸರ್. ಮತ್ತು ಆಮೇಲೆನೂ ಹಾಕಿ ಹಾಕಿ ನಾವು ಇದು ಮಾಡ್ತಾ ಇರ್ತೀವಿ. ಈ ಒಂದೇ ಸಲ
ಹ್ಞೂ ಹ್ಞೂ ಸರ್, ಈ ರೀತಿ ಮಾಡೋದ್ರಿಂದ ಏನೇನು ಉಪಯೋಗಗಳಿದೆ ಸರ್?
ಸರ್, ಈ ಬೆಡ್ ಮಾಡೋದ್ರಿಂದ ನನ್ಗೆ ಇನ್ನೊಂದು ಏನಂದರೆ ಮಳೆ ಜಾಸ್ತಿ ಆದ್ರೂ ಇದಕ್ಕೆ ಯಾವುದೇ ಬುಡ ಕೊಳೆ ರೋಗ ಬರೋಂಗಿಲ್ಲ, ಗಿಡ ಸಾಯಂಗಿಲ್ಲ. ಮೋಸಂಬಿದಲ್ಲಿ ಮೇನ್ ಬರೋದು ಒಂದು ಬೇರು ಕೊಳೆ ರೋಗನೇ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಅದರಿಂದ ಏನಾಗ್ತಾವೆ, ಗಿಡ ಸಾಯ್ತಾವೆ. ಆ ಗಿಡ ಸಾಯ್ಬಾರ್ದು ಅಂತೇಳಿ ಅದನ್ನು ಇದು ಮಾಡಿದ್ವಿ. ಆಮೇಲೆ ಇದು ಇನ್ನೊಂದು ಕಳೆನೂ ಭಾಳ ಬರ್ತಿರ್ತದೆ ಕೆಳಗೆ, ನೀರು ಯಾವಾಗಲೂ ಬೇಕು ಇದಕ್ಕೆ. ಇದು ಬರೋದ್ರಿಂದ ಇದಕ್ಕೊಂದು ವೀಡ್ ಮ್ಯಾಟ್ ಅಂತೇಳಿ ಪ್ಲ್ಯಾನ್ ಮಾಡಿ ವೀಡ್ ಮ್ಯಾಟ್ ಹೊಸ್ತೀವಿ ಸರ್ ಇದಕ್ಕೆ ಕಂಪ್ಲೀಟ್.
ಹ್ಞೂ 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 ಹ್ಞೂ
ಅದರಿಂದ ಏನಾಗ್ತದೆ, ನಮ್ಗೆ ಹಾಕಿದ ಗೊಬ್ಬರನೂ ಅಲ್ಲೇ ಇರ್ತದೆ, ಕಳೆನೂ ಬರೋಂಗಿಲ್ಲ, ಇದೂ ಆಗಂಗಿಲ್ಲ ಸರ್. ಹಾಂ,
ಹ್ಞೂ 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 ಸರ್, ಎಷ್ಟು ದಿನ ಆಗ್ಯದ ಸರ್ ಇದು ಪ್ಲಾಂಟೇಶನ್ ಮಾಡಿ?
ಇದು ಪ್ಲಾಂಟೇಶನ್ ಮಾಡಿ ಆಲ್ರೆಡಿ ಒಂದು ನಾಲ್ಕರಿಂದ ಐದು ದಿವಸ ಆಗಿದೆ ಸರ್.
ನಾಲ್ಕರಿಂದ ಐದು ದಿವಸ.
ಐದು ದಿವಸ.
ಹ್ಞೂ ಹ್ಞೂ ಈಗ ಮುಂದೆ ಏನೇನು ಗಮನ ಕೊಡ್ಬೇಕಾಗ್ತದೆ ಇದಕ್ಕೆ?
ಇದಕ್ಕೇನಿಲ್ಲ ಸರ್, ಏನೇನು ಲೀಫ್ ಮೈನರು ಯಾವ್ದಾನ ಥ್ರಿಪ್ಸು ಅವು ಇವು ಬಂದರೆ ನಾರ್ಮಲಾಗಿ ಸ್ಪ್ರೇ ಮಾಡಬೇಕು ಅಷ್ಟೇ.
ಸ್ಪ್ರೇ ತೊಗೋಬೇಕು. ಹಾಂ.
ಆಮೇಲೆ ಒಂದಿಷ್ಟು ಫಂಗಿಸೈಡು ಬುಡಕ್ಕೆ ಹಾಕ್ಬೇಕಾಗ್ತದೆ ಮಳೆಗಾಲಕ್ಕಿಂತ ಮುಂಚೆ.
ಹ್ಞೂ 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 ಹ್ಞೂ
ಆಯ್ತು ಅಷ್ಟೇ ಸರ್. ಇದಕ್ಕೇನು ಜಾಸ್ತಿ ರೋಗ ರುಜಿನ ಏನು ಅಂತ ಪರಿ ಹೇಳಪ್ಲೇ ಇಲ್ಲ ಸರ್.
ಹ್ಞೂ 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 ಸರ್, ಈಗ ಈ ರೀತಿ ಬೆಡ್ ಸಿಸ್ಟಮಲ್ಲಿ ನಾಟಿ ಮಾಡಿರಲ್ರಿ, ಈ ಮಧ್ಯದಲ್ಲೆಲ್ಲ ಖಾಲಿನೇ ಇರ್ತದೆ ರೀ, ಇದ್ರೊಳಗೆ ಏನು ಬೆಳ್ಕಂತೀರೇನು ಸರ್?
ಸರ್, ಇವಾಗ ಫಸ್ಟ್ ಬೆಳೆ ನಾನು ಪಪ್ಪಾಯ ಇಡ್ಬೇಕಂತೇಳಿ ಮಾಡಿದ್ದೀನಿ ಬೆಡ್ ಪಕ್ಕದಲ್ಲಿ. ಇವಾಗ ಯಾಕಂದರೆ ಏನು ರೀ,
ಯಾವ ಥರ ಮಾಡ್ಬೇಕು ಸರ್ ಅದು? ಪಪ್ಪಾಯ ಯಾವ ಥರ ಮಾಡ್ತೀರಿ ಸರ್?
ಇವಾಗ ಬೆಡ್ ಇದೆ ಅಲ್ರಿ, ಬೆಡ್ ಅಂಚಿನಾಗ ಐದೈದು ಫೀಟಿಗೊಂದು ಪಪ್ಪಾಯ ಪ್ಲಾಂಟೇಶನ್ ಮಾಡ್ಕೋತ ಹೋಗ್ತೀನಿ. ಬೆಡ್ ಈ ಕಡೆ ಮತ್ತು ಬೆಡ್ ಈ ಕಡೆ.
ಹಾಂ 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 ಹಾಂ
ಹಾಂ, ಇದು ಆ ಬೆಳೆ ಮೂರು ವರ್ಷ ಅದು ಇದಾಗೋವರೆಗೆ, ಇದು ಎರಡು ವರ್ಷದಾಗ ಪಪ್ಪಾಯ ಹೋಗ್ಬಿಡ್ತದೆ.
ಹಾಂ
ಮೂರನೇ ವರ್ಷದಿಂದ ಅದು ಪ mosambi ನಮ್ಗೆ ಬೆಳೆ ಕೊಡೋಕೆ, ಈಲ್ಡ್ ಕೊಡೋಕೆ ಸ ಇದಾಗ್ತದೆ.
ಅಂದರೆ ಈಗ mosambi ಬ ಬರ್ಬೇಕಂದ್ರೆ ಮೂರು ವರ್ಷ ಬೇಕು ರೀ.
ಮೂರು ವರ್ಷ ಮಿನಿಮಮ್ ಬೇಕು ರೀ.
ಹಾಂ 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 ಹಾಂ
ನಮ್ಮ ಗಿಡ ಬೆಳೆಯೋದು ದೊಡ್ಡ ಆಗ್ಬೇಕಲ್ರಿ.
ಹಾಂ ಅಲ್ಲಿ ತನಕ ನೀವು ಇಂಟರ್ ಕ್ರಾಪ್ ಮಾಡ್ಕೊಂತೀರಿ.
ಇಂಟರ್ ಕ್ರಾಪ್ ಆಗಿ ಪಪ್ಪಾಯಿ ಮಾಡ್ಬೇಕಂತ ನಾವು ಇದು ಮಾಡೀವಿ ರೀ.
ಹಾಂ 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 ಈಗ ಇದಕ್ಕೆ ವೀಡ್ ಮ್ಯಾಟ್ ಯಾವಾಗ ಹಾಕ್ಬೇಕು ಸರ್?
ಇಲ್ಲ, ಇವಾಗ ಹಾಕ ಇನ್ನೂ ಕೆಲಸ ಸ್ಟಾರ್ಟ್ ಆದ್ರೆ ಇವಾಗೇ ಹಾಕಿ ಬಿಡ್ತೀವಿ.
ಹಾಂ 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 ಸರ್, ಇದಕ್ಕೆಲ್ಲ ನೀರು ಯಾವ ಥರ ಬೇಕು ಸರ್ ಮೋಸಂಬಿಗೆ?
ಹ್ಞೂ, ನೀರು ಇದಕ್ಕೆ ಸ್ವಲ್ಪ ಜಾಸ್ತಿ ಬೇಕು ರೀ.
ಹ್ಞೂ ಹ್ಞೂ ಹ್ಞೂ
ಇದು ಬೆಳೆ ನಮ್ಗೆ ಬೇಸಿಗೆಯಾಗ ಇರೋದ ಸಲುವಾಗಿ ಏನಾಗ್ತದೆ, ಇದಕ್ಕೆ ಎಷ್ಟು ನೀರು ಕೊಟ್ಟರೆ ಅಷ್ಟು ಜ್ಯೂಸ್ ಆಗ್ತಿರ್ತದೆ.
ಹಾಂ ರೀ.
ಇವಾಗ ಒಂದೊಂದು ಗಿಡಕ್ಕೆ ಸುಮಾರು ಏನಿಲ್ಲ ಅಂದರೆ ಐವತ್ತರಿಂದ ಎರಡು ಕ್ವಿಂಟಲ್ವರೆಗೆ ಕಾಯಿ ಬರ್ತದೆ ಇದಕ್ಕೆ.
ಹಾಂ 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 ಓಹೋ, ಅಂದರೆ ಇದ್ರ ಈಲ್ಡ್ ಬರೋದು ಬೇಸಿಗೆ ಟೈಮ್ಗೆ ಬರುತ್ತೇನು ಸರ್?
ನಾವು ಬೇಸಿಗೆಗೆ ತೊಗೊಂಡ್ರೆ ಒಳ್ಳೆ ರೇಟ್ ಬರ್ತದೆ, ಮಳೆಗಾಲದಾಗೂ ಬರ್ತದೆ, ಬೇಸಿಗೆಗೂ ಬರ್ತದೆ.
ಹ್ಞೂ ಹ್ಞೂ
ನಾವು ಆ್ಯಕ್ಚುಲಿ ಅಕ್ಟೋಬರ್ ನವಂಬರ್ದಾಗ ಇದಕ್ಕೆ ಪಾತಿ ಮಾಡಿ ಇದು ಮಾಡಿ ಸ್ವಲ್ಪ ಡ್ರೈ ಮಾಡಿ ಇದು ಬಿಟ್ಟೆವಂದರೆ ನಮ್ಗೆ ಏಪ್ರಿಲ್ ಮೇದಲ್ಲಿ ಹಣ್ಣು ಬರ್ತದೆ.
ಹ್ಞೂ
ಆ ಟೈಮ್ದಾಗ ಬಂತಂದ್ರೆ ಒಳ್ಳೆ ರೇಟ್ ಸಿಗ್ತದೆ ನಮ್ಗೆ.
ಹ್ಞೂ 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 ಸರ್, ಈ ಇಪ್ಪತ್ತು ಫುಟ್ ಬೀದಿ ಯಾವ ಕಾರಣಕ್ಕೆ ಬಿಟ್ಕೊಂಡ್ರಿ ಸರ್?
ಹಾಂ, ಇದರಿಂದ ನಮ್ಗೆ ಟ್ಯಾಕ್ಟರ್ನಿಂದ ಇಂಟರ್ cultivation ಮಾಡೋಕೆ ಈಸಿ ಆಗ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಔಷಧ ಸಿಂಪರಣೆಗೂ ಬ್ಲೋವರ್ ಯೂಸ್ ಮಾಡ್ಬೋದು ನಾವು.
ಹೋ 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 ಹೋ
ಹಾಂ, ಹಿಂಗಾಗಿ ಇಪ್ಪತ್ತು ಫೀಟ್ ಸಾಲು ಕೊಟ್ಟಿವಿ ನಾವು.
ಸರ್, ಯಾವ ವೆರೈಟಿ mosambi ಅದ ಸರ್?
ಸರ್, ಇದು ನ್ಯೂ ಸೆಲ್ಲಾರ್ ಅಂತೇಳಿ ಮಹಾರಾಷ್ಟ್ರದಿಂದ ತಂದದ್ದ ಸರ್. ಮಹಾರಾಷ್ಟ್ರ ಜ ನ್ಯೂ ಸೆಲ್ಲಾರ್ ಅಂತೇಳಿ.
ನ್ಯೂ ಸೆಲ್ಲರ್ ರೀ? ಹಾಂ, ಇದ್ರದ್ದು ಏನು ವಿಶೇಷ ಸರ್?
ರ ಇದು ರಂಗಪುರ ಇದ್ರ ಮೇಲೆ ಗ್ರಾಫ್ಟ್ ಆಗಿರ್ತದೆ ರೀ. ರಂಗಪುರ ಲೈಮ್ ಮೇಲೆ ಗ್ರಾಫ್ಟ್ ಮಾಡಿರ್ತಾರೆ.
ಹಾಂ
ರಂಗಪುರ ಲೈಮ್ ಮೇಲೆ ಗ್ರಾಫ್ಟ್ ಮಾಡಿದ್ರೆ ಸ್ವಲ್ಪ ರೋಗ ರುಜಿನ ಕಡಿಮೆ.
ಹಾಂ ಹಾಂ ಹಾಂ
ಆಮೇಲೆ ಇದು ಹೈ ಈಲ್ಡ್ ಬರ್ತದೆ, ಸ್ವಲ್ಪ ಶೈನಿಂಗ್ನು ಚೆನ್ನಾಗಿರ್ತದೆ.
ನಮ್ಮ ಏರಿಯಾಕ್ಕೆ ಯಾವ ಥರ ಸೂಟ್ ಆಗ್ತದೆ ಸರ್?
ನಮ್ಮ ಏರಿಯಾಕ್ಕೆ ಇವಾಗ ಮಹಾರಾಷ್ಟ್ರದ್ದು ನಮ್ಮದು ಎಲ್ಲ ಒಂದೇ ವೆದರ್ ಅದ ಸರ್. ನಮ್ಮ ಕಡೆ ಏನು ಜಾಸ್ತಿ ಬಿಸಿಲಿಲ್ಲ, ಇದಿಲ್ಲ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ತೋಟದಾಗ ನೋಡೀವಿ, ನಮ್ಮ ವೆದರೇ ಅಲ್ಲೇ ಅದ. ಅದ್ರ ಸಲುವಾಗಿ ಇದು ನ್ಯೂ ಸೆಲ್ಲರ್ ಅಂತೇಳಿ ಅಲ್ಲಿ ತಂದೀವಿ ಸರ್. ಇಷ್ಟಕ್ಕೆ ಮೊದಲು ನಾವು ಬೆಳೆದದ್ದು ಜಂಬೇರ ಅಂತೇಳಿ ಒಂದು ವೆರೈಟಿ ಬೆಳೆದಿದ್ದೆವು ಆಂಧ್ರದಿಂದ ತಂದು.
ಹ್ಞೂ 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 ಹ್ಞೂ
ಆಮೇಲೆ ರಂಗಪುರ್ ಅಂತೇಳಿ ಒಂದು ತಿರುಪತಿ ಯೂನಿವರ್ಸಿಟಿನಿಂದ ತರಿಸಿದ್ದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅದು ಇವಾಗ ನನ್ನ ಬಳಿ ವೆರೈಟಿ ಜಂಬೇರ ಅಂತಿತ್ತು, ಅದು ಜಲ್ದಿ ಹೋಯ್ತು. ಅದಕ್ಕೆ ಬೇರ್ಕೊಳ್ಳೆ ರೋಗ ಒಂದು ಸ್ವಲ್ಪ ಜಾಸ್ತಿ ಬರ್ತದೆ ರೀ, ಅದರಿಂದ ಸ್ವಲ್ಪ ಗಿಡ ಸಾಯ್ತಾವ ಅದಕ್ಕೆ.
ಹಾಂ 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 ರೀ.
ಅದು ಈಲ್ಡೂ ಈಲ್ಡ್ ಜಾಸ್ತಿ ಕೊಡ್ತದೆ, ಬಟ್ ಹೆಂಗಂತಂದ್ರೆ ಅದು ಲೈಫ್ ಕಡಿಮೆ ಇರ್ತದೆ ಸರ್, ಒಂದು ಹದಿನೈದು ವರ್ಷ ಇರ್ತದೆ.
ಲೈಫ್ ಕಡಿಮೆ ಇರ್ತದೆ. ಹಾಂ ಹಾಂ
ಇದ್ರದ್ದೊಂದು ಸುಮಾರು ಇಪ್ಪತ್ತೈದು ವರ್ಷ ಇರ್ತದೆ ನೋಡಿ ಸರ್.
ಇಪ್ಪತ್ತೈದು ವರ್ಷ ಲೈಫ್ ಅದ ರೀ.
ಇಪ್ಪತ್ತೈದು ವರ್ಷ. ಇವಾಗ ಆಲ್ರೆಡಿ ನನ್ನ ಕಡೆ ಇಪ್ಪತ್ತು ವರ್ಷದ ಗಿಡ ತೋಟನೂ ಅವ, ಅದಕ್ಕೆ ಏನೂ ಡ್ಯಾಮೇಜ್ ಆಗಿಲ್ಲ ರೀ.
ಹಾಂ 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 ಸರ್, ಈ ರೀತಿ ವೀಡ್ ಮ್ಯಾಟ್ ಹಾಕ್ತೀರೇನು ಸರ್?
ಹಾಂ, ಈ ರೀತಿ ವೀಡ್ ಮ್ಯಾಟ್ ಹಾಕ್ತೀವಿ ನೋಡಿರಿ
ಹಾಂ ಹಾಂ ಯಾವ ಯಾವಾಗ ಹಾಕ್ತೀರಿ ಸರ್ ಇದೆಲ್ಲ ಪು ಟೋಟಲ್ ಪ್ಲಾಟಿಗೆ?
ಸರ್. ಇವಾಗ ಪ್ಲಾಂಟೇಶನ್ ಆಗ್ಯದ, ಆಮೇಲೆ ಗಿಡ ಎಲ್ಲ ಸ್ವಲ್ಪ ಬದುಕ್ಬೇಕು ಸರ್. ಇವು ಬದುಕಿದ ಮೇಲೆ ಒಂದು ಮಳೆ, ಇವಾಗ ಬೆಡ್ಡು ಮಾಡಿಸಿರ್ತೀವಿ, ಸ್ವಲ್ಪ ಮಳೆ ಬಂದಮೇಲೆ ಎಲ್ಲ ಸ್ವಲ್ಪ ಮಣ್ಣು ಸೆಟ್ ಆಗ್ತದೆ ರೀ.
ಹ್ಞೂ ಸೆಟ್ ಆಗ್ಬೇಕು. ಹಾಂ ರೀ.
ಸೆಟ್ ಆದಮೇಲೆ ಸ್ವಲ್ಪ ಮತ್ತೆ ಲೆವೆಲ್ ಮಾಡಿ ಹಾಕಿಬಿಟ್ಟೆವು ಅಂದ್ರೆ ಮತ್ತೆ ತೆಗೆದೇ ಇರಂಗಿಲ್ಲ ಇದ್ರನ್ನ.
ಹಾಂ ರೀ. ಹ್ಞೂ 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 ಒಂದು ಸತಿ ಹಾಕಿದ ಮೇಲೆ ಎಷ್ಟು ವರ್ಷ ಬರ್ತದೆ ಸರ್ ಇದು?
ಹಾಂ, ಇದು ಕಂಪ್ನಿಯಿಂದ ಒಂದು ಐದರಿಂದ ಆರು ವರ್ಷ ಅಂತ ಹೇಳ್ಯಾರ ರೀ.
ಹ್ಞೂ
ಸರಿಯಾಗಿ ತೆಗಿಲಾರ್ದಾಗ ನಾವು ಯೂಸ್ ಮಾಡಿದೆವು ಅಂದ್ರೆ ಒಂದು ಏಳೆಂಟು ವರ್ಷ ಬರ್ಬೋದು ಸರ್.
ಏಳೆಂಟು ವರ್ಷ ಬರ್ತದೆ ಸರ್.
ಏಳೆಂಟು ವರ್ಷ ಬರ್ತದೆ.
ಸರ್, ಇದು ಏನು ಸೈಜ್ನಾಗ ಅವ್ರಿ ಇವು ಬಂಡಲ್?
ಇದು ನೂ ಒಂದು ಮೀಟ್ರ್ ಇಂಟು ನೂರು ಮೀಟ್ರ್ ಅದ ರೀ ಬಂಡಲ್.
ಹ್ಞೂ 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 ಹ್ಞೂ
ಹ್ಞೂ, ನಾವು ಎರಡು ಹಾಕೀವಿ, ಈ ಕಡೆ ಒಂದು ಹಾಕೀವಿ, ಆ ಕಡೆ ಒಂದು ಹಾಕೀವಿ, ಎರಡು ಬಂಡಲ್ ಹಾಕಿದ್ವಿ.
ಹ್ಞೂ ಹ್ಞೂ ಹೆಂಗೆ ಒಂದು ಬಂಡಲ್ ಕೊಡ್ತಾರೆ ಸರ್ ಇದು?
ಇದು ಎರಡು ಸಾವಿರದ ಎರಡುನೂರು ರೂಪಾಯಿ ಒಂದು ಬಂಡಲ್ ಸರ್.
ಎರಡು ಸಾವಿರದ ಎರಡುನೂರು ರೂಪಾಯಿಗೆ ಒಂದು ಬಂಡಲ್ ರೀ.
ಎರಡುನೂರು ರೂಪಾಯಿ. ಹ್ಞೂ,
ಹ್ಞೂ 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 ನಿಮ್ಗೆ ಎಷ್ಟು ಬಂಡಲ್ ಹೋಗ್ಬೋದು ಸರ್ ನಿಮ್ಮ ಎಂಟು ಎಕರೆಗೆ?
ನಮ್ಗೆ ಎಂಟು ಎಕರೆಗೆ ನೂರ ನಲ್ವತ್ತು ನೂರ ಇಪ್ಪತ್ತು ಬಂಡಲ್ ಹೋಗ್ಬೋದು ಸರ್.
ಹ್ಞೂ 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 ಇದರಿಂದ ಏನೇನು ಉಪಯೋಗ ಸರ್ ನಿಮ್ಗೆ ಈ ಮ್ಯಾಟ್ ಹಾಕೋದ್ರಿಂದ?
ಹ್ಞೂ ಸರ್, ನಾವು ಹಾಕಿದ ಗೊಬ್ಬರ ಇದರಿಂದ ಮಳೆಗೆ ಒಡ್ಕೊಂಡು ಹೋಗಂಗಿಲ್ಲ ರೀ.
ಹಾಂ ರೀ.
ಆಮೇಲೆ ಮಣ್ಣೂ ಒಡ್ಕೊಂಡು ಹೋಗಂಗಿಲ್ಲ, ಆಮೇಲೆ ಕಳೆ ಬರಂಗಿಲ್ಲ ಸ್ಪೆಷಲಿ.
ಹ್ಞೂ ಓಹೋ ಹೋ ಹ್ಞೂ ಹ್ಞೂ
ಇದು ಇಟ್ಟವಾಗ ನಾವು ಹದಿನೈದು ದಿವ್ಸಕ್ಕೊಂದು ಸಲ ಕಳೆ ತೆಗೆಸ್ಬೇಕು.
ಹಾಂ ರೀ.
ಆಮೇಲೆ ಕಳೆ ತೆಗ್ಸೋದನ್ನೂ ಇರಂಗಿಲ್ಲ ಇದರಿಂದ. ಆಮೇಲೆ ಮಣ್ಣು ಒಡೆಯಂಗಿಲ್ಲ, ನಾವು ಹಾಕಿದ ಗೊಬ್ಬರನೂ ಅಲ್ಲೇ ಇರ್ತದೆ. ಆಮೇಲೆ ಜಾಸ್ತಿ ಮಳೆ ಬಂತಂದ್ರೆ ಈ ನೀರು ಬೇರೆ ಕಡೆ ಬಿದ್ದು ಹೋಗ್ಬಿಡ್ತಾವೆ ರೀ.
ಓಹೋ, ಈ ರೀತಿ ಬೆಡ್ ಮಾಡ್ಕೊಳ್ಳೋದ್ರಿಂದ ನೀರು ಹೋಗ್ಲಕ್ಕೂ ಅನುಕೂಲ ಆಗ್ತದೆ ರೀ.
ಇಂಗ್ತಾವ ನೀರು, ಇಂಗ್ತಾವ. ಹಾಂ, ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ನೀರು ಇಂಗ್ತಾವೆ ರೀ ಇದ್ರಾಗ.
ಹ್ಞೂ ಹ್ಞೂ ಹ್ಞೂ
ಉಳ್ಕಿ ನೀರೇನು ಜಾಸ್ತಿ ಜೋರಾಗಿ ಮಳೆ ಬಂತಂದರೆ ಬೇರೆ ಬಿದ್ದು ಸೈಡಿಗೆ ಡ್ರೈನೇಜ್ದಾಗ ಹೋಗ್ಬಿಡ್ತಾವೆ ಇದು.
ಹ್ಞೂ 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 ಈಗ ವೀಡ್ ಮ್ಯಾಟ್ ಹಾಕೋದ್ರಿಂದ ಕಳೆಗಳೇನೋ ಬರೋದಿಲ್ಲ, ಆದರೆ ಆ ಗಿಡಕ್ಕೆ ಬೇಕಾದಂಥ ಸೂಕ್ಷ್ಮಾಣು ಜೀವಿಗಳು ಬದುಕಕ್ಕೂ ಗಾಳಿ ಬೆಳಕು ಬೇಕಲ್ಲ ಸರ್?
ಸರ್. ಇದ್ರದಾಗ ಅದ್ರ ಸ್ಪೆಷಲಿ ಅದ್ರ ಸಲಾಗಿ ಇದು ಮಾಡ್ಯಾರ ಸರ್. ಇದು ಮ್ಯಾಲ ಬಿದ್ದು ನೀರನ್ನು ಹೋಗ್ತಾವ, ಗಾಳಿನೂ ಸಿಗ್ತದೆ ಇದರಿಂದ. ಆ ಸೂಕ್ಷ್ಮಾಣುಗಳನ್ನು ಜಾಸ್ತಿ ಮಳೆದಿಂದ ಅವು ಇದು ಆಗಂಗಿಲ್ಲ, ಅವಕ್ಕೆ ಈ ಬೇಕಾದಷ್ಟು ಗಾಳಿ ಬೆಳಕು ಇದ್ರೊಳಗೆ ಸಿಗ್ತದೆ.
ಹಾಂ ಹಾಂ ಹಾಂ
ಅವಕ್ಕೆ ಜಾಸ್ತಿ ಬಿಸಿಲು ಬೀಳಂಗಿಲ್ಲ, ಅವಾಗಿ ಸೇಫಾಗಿ ಉಳಿತಾವೆ ಸರ್ ಒಳಗೆ.
ಹಾಂ ಹಾಂ ಓಹೋ ಹೋ ಹೋ.
ಒಟ್ಟಿನಲ್ಲಿ ವೀಡ್ನ ವೀಡ್ ಮ್ಯಾಟ್ ಹಾಕೋದ್ರಿಂದ ಎಲ್ಲ ರೀತಿ ಅನುಕೂಲ ಆದ್ರಿ.
ಹಾಂ, ಎಲ್ಲ ರೀತಿಯ ಅನುಕೂಲ ಆಗ್ತದೆ. ಇದ್ರದಾಗ ಗಾಳಿನೂ ಆಡ್ತದೆ ಗಿಡಕ್ಕೆ, ಆಮೇಲೆ ನೀರು ಮ್ಯಾಲೆ ಬಿದ್ದು ನೀರನ್ನು ಒಳಗೆ ಹೋಗ್ತಾವೆ.
ಹಾಂ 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 ಹಾಂ
ಹಾಂ, ಅತಿಯಾದ ನೀರು ಬಿದ್ದರೆ ಮಾತ್ರ ಹರಿದು ಹೋಗ್ತವೆ ಇದ್ರಾಗ ಅಷ್ಟೇ.
ಓಕೆ. ಇವು ಎಷ್ಟು ವರ್ಷದ ಗಿಡಗಳವ ಸರ್?
ಸರ್, ಇವು ಇಪ್ಪತ್ತು ವರ್ಷದ ಗಿಡ ಅವ್ರಿ.
ಎಷ್ಟು ಏರಿಯಾದಾಗ ಅದ ರೀ?
ಇದು ಎರಡು ಎಕರೆದಾಗ ಅದ ಸರ್.
ಎರಡು ಎಕರೆದಾಗ ರೀ.
ಹಾಂ,
ಇವು ಯಾವ ವೆರೈಟಿ ಅವ ಸರ್?
ಇದು ರಂಗಪುರ ಅಂತೇಳಿ ಇದ್ರದ್ದು ತಿರುಪತಿ ಯೂನಿವರ್ಸಿಟಿನಿಂದ ತಂದದ್ದು ಸರ್ ಇದು ರಂಗಪುರ ವೆರೈಟಿ.
ಹಾಂ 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 ಸರ್, ಇದರಲ್ಲಿ ಮೇನ್ ಏನು ಗಮನ ಕೊಡ್ಬೇಕು ಸರ್ ಮೋಸಂಬಿ ತೋಟದಲ್ಲಿ?
ಇದಕ್ಕೆ ಬೇರ್ಕೊಳೆ ರೋಗ ಒಂದು ಜಾಸ್ತಿ ಬರ್ತದೆ ರೀ ಮೋಸಂಬಿದಾಗ.
ಹಾಂ ರೀ. ಹಾಂ ರೀ.
ಬುಡಕ್ಕೆ ನೀರು ಹತ್ತಬಾರ್ದು, ಆಮೇಲೆ ಜಾಸ್ತಿ ನೀರು ನಿಂದ್ರಬಾರ್ದು ರೀ ಇದರಲ್ಲಿ ಪಾದಿಯಲ್ಲಿ.
ಹಾಂ ಹಾಂ ಹಾಂ
ಅದೊಂದು ಮೇನ್ ನಮ್ಗೆ ಇದು.
ಹಾಂ ರೀ ಸರ್.
ಆಮೇಲೆ ಇದಕ್ಕೆ ಪ್ರತಿ ವರ್ಷವೂ ನಾವು ಬೆಳೆ ತೆಕ್ಕೊಂಡ್ಮೇಲೆ ಒಣಗಿದ ಕಡ್ಡಿ ಇರ್ತಾವೆ ರೀ, ಈ ಥರ ಈ ಥರ ಒಣಗಿದ ಕಡ್ಡಿಗಳು ಇರ್ತಾವೆ.
ಹಾಂ ರೀ.
ಈ ಥರ ಕಡ್ಡಿಗಳ್ನ ಇದ್ರನ್ನ ಕಟ್ ಮಾಡಿಸ್ಬೇಕು. ಈ ಥರ ಕಡ್ಡಿ ಇರ್ತಾವೆ, ಈ ಥರ ಕಟ್ ಮಾಡಿ ಆಮೇಲೆ ಇದಕ್ಕೊಂದು ಶಿಲೀಂಧ್ರನಾಶಕ ಸ್ಪ್ರೇ ಮಾಡ್ಬೇಕಾಗ್ತದೆ.
ಎಲ್ಲ ಕಟ್ ಮಾಡ್ಬೇಕೇನು ರೀ?
ಟ್ರೈಕೋಡರ್ಮಾ ಇಲ್ಲ ನಾವು ಸಾಫು ಪುಡಿ, ಆಮೇಲೆ ಬೋರ್ಡು ಇಂಥದ್ದು ಯಾವುದಾದ್ರೂ ಒಂದು ಸ್ಪ್ರೇ ಮಾಡ್ಬೇಕಾಗ್ತದೆ.
ಸಾಪ್ ಪುಡಿ. ಹ್ಞೂ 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 ಹಾಂ ರೀ.
ಬೆಳೆ ಆದಮೇಲೆ ಕಟಿಂಗ್ ಮಾಡ್ತೀವಿ. ಈ ಒಣಗಿದ ಕಡ್ಡಿ ಮಾತ್ರ ಕಂಪಲ್ಸರಿ ಕಟ್ ಮಾಡಿಸ್ಬೇಕು ಬೆಳೆ ಆದಮೇಲೆ.
ಹ್ಞೂ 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 ಅಷ್ಟು ಮಾಡಿದ್ರೆ ಆಯ್ತು ರೀ.
ಇಷ್ಟು ಮಾಡಿದರೆ ಆಯಿತು. ಆಮೇಲೆ ಇವಂತೂ ರೋಗ ಕೀಟಗಳ ಬಾಧೆ ಸಾಮಾನ್ಯವಾಗಿ ಭಾಳ ಕಡಿಮೆ ಇರ್ತದೆ. ಇದಕ್ಕೆ ತಕ್ಕಂಗೆ ಯಾವುದಾದ್ರೂ ನಾವು ಸ್ಪ್ರೇ ಮುಂಜಾಗ್ರತೆ ತೊಗೋಬೋದು.
ಸರ್, ಈಗ ಯಾವ ಟೈಮಲ್ಲಿ ಫ್ರೂಟಿಂಗ್ ಬಿಡ್ತೀರಿ? ಎಷ್ಟು ಫ್ರೂಟಿಂಗ್ ಬಿಟ್ಟ ಮೇಲೆ ಎಷ್ಟು ತಿಂಗಳು ನಿಮ್ಗೆ ಹಣ್ಣು ಸಿಗ್ತದೆ ಸರ್?
ಸರ್, ಇದು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರಲ್ಲಿ, ಆಗಸ್ಟಲ್ಲಿ ಮಳೆ ಜಾಸ್ತಿ ಇರ್ತದೆ, ಇದಕ್ಕೆ ನಾವು ಫ್ರೂಟಿಂಗ್ ಬಿಡೋಕೆ ಆಗಂಗಿಲ್ಲ.
ಹ್ಞೂ ಹ್ಞೂ
ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಸ್ವಲ್ಪ ಮಳೆ ಕಡಿಮೆ ಆದ ಕೂಡಲೇ ಇದಕ್ಕೆ ನಾವು ಗೊಬ್ಬರ ಗಿಬ್ಬರ ಹಾಕಿ ಇದು ಮಾಡಿ ಫ್ರೂಟಿಂಗ್ ಬಿಡ್ತೀವಿ ಸರ್.
ಹ್ಞೂ ಹ್ಞೂ
ನವಂಬರ್ದಲ್ಲಿ ನಮ್ಗೆ ಹೂವು ಬಂದಿರಬೇಕು.
ಹ್ಞೂ
ನಮ್ಗೆ ಇದು ಹೂವು ಬಂದು ಏಳು ತಿಂಗಳದಾಗ ನಮ್ಗೆ ಕಾಯಿ ಹರಿಯೋಕೆ ಬರ್ತದೆ.
ಹ್ಞೂ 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 ಹ್ಞೂ
ಹಾಂ, ನಮ್ಗೆ ಏಪ್ರಿಲ್ ಮೇದಾಗ ಬಂದರೆ ಒಳ್ಳೆ ರೇಟು.
ಹ್ಞೂ ಹ್ಞೂ ಆ ಕಡೆ ಎಷ್ಟು ತಿಂಗಳವರೆಗೆ ಕಾಯಿ ಇರ್ಬೋದು ಸರ್?
ಹ್ಞೂ, ಆಮೇಲೆ ಎರಡು ತಿಂಗಳನ್ನು ಇಟ್ಕೊಬೋದು ನಾವು, ಎರಡು ತಿಂಗಳನ್ನ ಇಟ್ಕೊಬೋದು ನಾವು.
ಎರಡು ತಿಂಗಳು. ಹ್ಞೂ ಹ್ಞೂ ಹ್ಞೂ
ನವಂಬರ್ದಾಗ ಬಿಟ್ಟೆವಂದರೆ ಏಪ್ರಿಲ್ ಮೇ ಲಾಸ್ಟ್ ವೀಕ್ ತನಕ ಬರ್ತದೆ. ನಾವು ಅವಾಗ ಏನು ಉಳ್ಸಂಗಿಲ್ಲ, ಯಾಕಂದ್ರೆ ಒಳ್ಳೆ ರೇಟ್ ಇರ್ತದೆ ಮಾರ್ಕೆಟ್ದಾಗ.
ಹ್ಞೂ ಹ್ಞೂ ಹಾಂ ರೀ.
ಬೇಸಿಗೆ ಇರ್ತದೆ, ಜ್ಯೂಸಿಗೆ ಭಾಳ ರೇ ಡಿಮ್ಯಾಂಡ್ ಇರ್ತದೆ ಇದಕ್ಕೆ.
ಹ್ಞೂ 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 ಹ್ಞೂ
ಎಷ್ಟಾದ್ರೂ ಬರ್ದು ಎಲ್ಲ ಕಾಯಿ ಹರಿದು ಕಳಿಸ್ತೀವಿ ಅವಾಗ. ಹಾಂ, ರೇಟ್ ಇಲ್ಲ ಅಂದ್ರೆ ಒಂದು ಎರಡು ತಿಂಗಳೂ ಗಿಡದ ಮೇಲೆ ಇಡ್ಬೋದು ನಾವು ಕಾಯಿನ ಇಡ್ಬೋದು.
ಹ್ಞೂ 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 ಇಡ್ಬೋದು ರೀ. ಸರ್, ಮಾರ್ಕೆಟಿಂಗ್ ವ್ಯವಸ್ಥೆ ಯಾವ ಥರ ಮಾಡ್ಕೊಂಡ್ರಿ ಸರ್?
ಸರ್, ಮಾರ್ಕೆಟ್ ನಮ್ಗೆ ಇಲ್ಲಿ ಹೈದ್ರಾಬಾದು ಒಂದು ನೂರೈವತ್ತು ಕಿಲೋಮೀಟ್ರ್ ಆತು ರೀ.
ಹ್ಞೂ
ಇಲ್ಲೇ ವ್ಯಾಪಾರಸ್ಥರು ಬರ್ತಾರೆ, ಇಲ್ಲೇ ತೋಟದಲ್ಲೇ ಕೊಡ್ತೀವಿ ನಾವು.
ಹ್ಞೂ
ಒಂದು ವೇಳೆ ಇದಾಗಲಿಲ್ಲ ಅಂದ್ರೆ ನಾವೇ ಗಾ ಕರಿತೀವಿ, ನಾವು ಡೈರೆಕ್ಟಾಗಿ ಹೈದ್ರಾಬಾದ್ ಮಾರ್ಕೆಟಿಗೆ ತೊಗೊಂಡೋಗ್ತೀವಿ. ಹೈದ್ರಾಬಾದ್ ಮಾರ್ಕೆಟಿಗೆ ತೊಗೊಂಡೋಗ್ತೀವಿ.
ಹೈದ್ರಾಬಾದ್ ಮಾರ್ಕೆಟಿಗೆ ತೊಗೊಂಡು. ಹ್ಞೂ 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 ಒಟ್ಟಿನಲ್ಲಿ ಮೋಸಂಬಿ ಕೃಷಿಯಿಂದ ಒಳ್ಳೆಯ ಆದಾಯ ಪಡಿತಾ ಇದ್ದೀರಿ ಸರ್?
ಮಾರ್ಕೆಟ್ದು ಏನು ಸಮಸ್ಯೆ ಇಲ್ಲ ರೀ. ಹಾಂ, ಒಳ್ಳೆಯ ಆದಾಯ ಇದೆ ನಮ್ಗೆ. ಇಷ್ಟಕ್ಕೆ ಮೊದಲು ಎಲ್ಲ ದಾಳಿಂಬೆ ಮಾಡಿದ್ದೆವು, ಬೇರೆ ಬೇರೆ ಮಾಡಿದ್ದೆವು. ಬಟ್ ಎಲ್ಲದಕ್ಕಿಂತ ನಮ್ಗೆ ಖರ್ಚು ಕಡಿಮೆ, ಆಮೇಲೆ ಆದಾಯ ಜಾಸ್ತಿ ಅಂತಂದ್ರೆ ಮೋಸಂಬಿದೇ ಅನಿಸ್ಯದ.
ಹ್ಞೂ ಹ್ಞೂ
ಮೋಸಂಬಿನೇ ಇದು ಮಾಡ್ಲಕತ್ತೀವಿ ನಾವು.
ಸರ್, ಮೋಸಂಬಿ ಅಲ್ಲದೆ ಮತ್ತೇನೇನು ಬೆಳೆಗಳಿದಾವೆ ಸರ್?
ಸರ್, ನಾವು ಬೇರೆ ಮಾವು ಇದೆ, ಪಪ್ಪಾಯನೂ ಮಾಡ್ತೀವಿ, ಬಾಳೆನೂ ಪ್ಲಾಂಟೇಶನ್ ಮಾಡೋಕೆ ರೆಡಿ ಮಾಡ್ಲಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಮೇಜರ್ ಕ್ರಾಪ್ ನಮ್ದು ಹತ್ತು ಎಕರೆದಲ್ಲಿ ಮೋಸಂಬಿನೇ ಮಾಡ್ತೀನಿ ಸರ್ ಜಾಸ್ತಿ. ಹ್ಞೂ,
ಮೋಸಂಬಿನೇ ಮಾಡ್ತೇನೆ. ಓಕೆ ಸರ್, ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಸರ್, ಇವೇನು ಸರ್ mosambi ಸಸಿಗಳು?
ಹಾಂ, ಇವೆ ಸರ್ mosambi ಸಸಿವು.
ಹ್ಞೂ, ಯಾವ ವೆರೈಟಿ ಅಂತಾರೆ ರೀ?
ಇದು ನ್ಯೂ ಸೆಲ್ಲರ್ ಅಂತೇಳಿ sir.
New seller. ಹಾಂ ಹಾಂ ಎಲ್ಲಿಂದ ತಂದ್ರಿ ಸರ್?
ನ್ಯೂ ಸೆಲ್ಲರ್ ಸರ್, ಮಹಾರಾಷ್ಟ್ರದಾಗ ಜಾಲ್ನಾ ಅಂತೇಳಿ ಒಂದು ಡಿಸ್ಟಿಕ್ ಆದರೆ ಅಲ್ಲಿಂದ ತರ್ಸಿವಿ, ಜಾಲ್ನಾ.
ಜಾಲ್ನಾ. ಹಾಂ ಹಾಂ ಈಗ ಈ ಸಸಿಗಳು ಆಯ್ಕೆ ಮಾಡ್ಬೇಕಾದ್ರೆ ಏನು ನೋಡಿ ತರ್ಬೇಕಾಗ್ತದೆ ಸರ್?
ಸರ್, ಇವು ಆಯ್ಕೆ ಮಾಡ್ಬೇಕಂದ್ರೆ ಇವಾಗ ನಾವು ಅಲ್ಲಿ ಹೋಗಿ ರೈತರು ನರ್ಸರಿಗೆ ಹೋಗಿ ಭೇಟಿ ನೋಡಿದೆವು ಸರ್.
ಹ್ಞೂ
ಅವ್ರಿಗೆ ಕೇಳಿದೆವು, ಅವ್ರದ್ದು ಎಲ್ಲಿಂದ ಇವು ಮದರ್ ಪ್ಲ್ಯಾಂಟ್ಸ್ ಅಂತಾರೆ ಸರ್. ಇವು ಇವು ಏನು ಕಸಿ ಮಾಡ್ತಾರಲ್ಲ ರೀ, ಕಸಿ ಕಟ್ ಮಾಡಿ ಇದಕ್ಕೆ ಕಸಿ ಮಾಡ್ತಾರಲ್ಲ ಸರ್, ಅವು ಇವು ಅವರು ಎಲ್ಲಿಂದ ತಂದಾರ, ಅವ್ರ ತೋಟ ಹೆಂಗದ, ಅದು ಕಾಯಿ ಹೆಂಗದ ಅಂತೇಳಿ ಅವ್ರ ತೋಟಕ್ಕೆ ಹೋಗಿ ನಾವು ಖುದ್ದಾಗಿ ವಿಸಿಟ್ ಮಾಡೀವಿ ಸರ್.
ಹ್ಞೂ ಹಾಂ ಸರ್. ಹ್ಞೂ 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 ಮದರ್ ಪ್ಲಾಂಟ್ ಹೆಂಗೆ ಬಂದವ ನೋಡ್ಕೊಂಡು.
ವಿಸಿಟ್ ಮಾಡಿದ ಮೇಲೆ ಹಾಂ ಹೆಂಗೆ ಬಂದವು ಅವು ಗ್ರಾಫ್ಟಿಂಗ್ ಎಲ್ಲಿಂದ ತಂದು ಮಾಡ್ತಾರೆ ಇವರು, ಬೇರೆ ಅವರು ನಾ ಹೇಳಿದ್ದು ಕರೆಕ್ಟಾ ಇಲ್ಲ ಅಂತೇಳಿ ನಾವು ಅವ್ರು ಖುದ್ದಾಗಿ ಅವ್ರ ಹೊಲಕ್ಕೆ ಹೋಗಿ ನೋಡಿ ಇದು ಮಾಡಿ ತಂದೀವಿ ಸರ್ ಇದು.
ಹ್ಞೂ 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 ಹೆಂಗೊಂದು ಕೊಟ್ಟಾರ ಸರ್?
ಹ್ಞೂ ಸರ್, ಇವು ಇಲ್ಲಿ ಬರೋಷ್ಟಿಗೆ ಹಂಡ್ರೆಡ್ ರುಪೀಸ್ ಒಂದು ಬಿದ್ದವು ನೋಡಿ ಸರ್.
ಇಲ್ಲಿಗೆ ಬರೋಕೆ ಹಂಡ್ರೆಡ್ ರುಪೀಸ್ ಸರ್.
ಇಲ್ಲಿ ಬರೋ ನೂರು ರೂಪಾಯಿಗೆ ಒಂದು ಬಿದ್ದಾವೆ ಸರ್.
ಹ್ಞೂ ಹ್ಞೂ ಹ್ಞೂ.
ಹಾಂ.